Hi friends, welcome back to my channel Shwetha Arun Vlogs. ಇವತ್ತಿನ ವಿಡಿಯೋ ಎಲ್ಲ ಪೇರೆಂಟ್ಸ್ಗೂ ಉಪಯೋಗ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಎಲ್ಲ ಪೇರೆಂಟ್ಸ್ಗೂ ನಮ್ಮ ಮಗು ಆರೋಗ್ಯವಾಗಿರಬೇಕು, ವೆಯ್ಟ್ ಗೇನ್ ಆಗಬೇಕು ಅನ್ನೋದೇ ಯೋಚನೆ. ಇತ್ತೀಚೆಗೆ ಮಕ್ಕಳಲ್ಲಿ ರಕ್ತಹೀನತೆ ಅನ್ನೋದು ಜಾಸ್ತಿ ಆಗಿದೆ. ಸೊ ಯಾಕೆ ಅಂದರೆ ಸೊಪ್ಪು ತರಕಾರಿ ಅನ್ನೋದೇನು ಉಪಯೋಗಿಸದೇ ಇರೋ ಕಾರಣ ಆಗಿರ್ಬೋದು. ಈ ವಿಡಿಯೋಲಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ತಿಳಿಸ್ಕೊಡ್ತೀನಿ ವಿತ್ ಪ್ರೂಫ್, ಸ್ಕಿಪ್ ಮಾಡದೆ ನೋಡಿ. ನನ್ನ ಮಗ ಹುಟ್ಟಿದ ಮೇಲೆ ಅವನ ಬ್ಲಡ್ ನಾರ್ಮಲ್ ಆಗಿಯೇ ಇತ್ತು. ಸೊ ಈಗ ಒನ್ ಟೂ ಮಂತ್ಸ್ ಬ್ಯಾಕ್ ಅವನಿಗೆ ರ್ಯಾಷಸ್ ಜಾಸ್ತಿ ಆದಾಗ ಡಾಕ್ಟ್ರ್ ಹತ್ರ ಹೋದ್ವಿ, ಬ್ಲಡ್ ಟೆಸ್ಟ್ ಪ್ರಿಫರ್ ಮಾಡಿದ್ರು. ಈ ರ್ಯಾಷಸ್ ಬಗ್ಗೆ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು. ಸೊ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಅವನ ಬ್ಲಡ್ ಟೆನ್ ಪಾಯಿಂಟ್ ನೈನ್ ಇತ್ತು. ಆ್ಯಕ್ಚುಲಿ ಮಕ್ಕಳಿಗೆ ಲೆವೆನ್ ಟು ಫೋರ್ಟೀನ್ ಇರಬೇಕು. ಡಾಕ್ಟರ್ ಸ್ವಲ್ಪ ಬ್ಲಡ್ ಕಮ್ಮಿ ಇದೆ ಅಂದರು. So next after three months fever cold ಆಯಿತು. ಫೈವ್ ಡೇಸ್ ಆದರೂ ಕಮ್ಮಿ ಆಗಲಿಲ್ಲ. ಸೊ ಡಾಕ್ಟರ್ ಮತ್ತೆ ಬ್ಲಡ್ ಟೆಸ್ಟ್ ಕೊಟ್ಟರು. ಆಗ ಅವನ ಬ್ಲಡ್ ಟೆನ್ ಪಾಯಿಂಟ್ ನೈನ್ ಇದ್ದಿದ್ದು ಟ್ವೆಲ್ ಪಾಯಿಂಟ್ ನೈನ್ ಆಗಿತ್ತು. ವಿತ್ ಪ್ರೂಫ್ ನೀವು ನೋಡ್ಬೋದು. ಸೊ ಟೂ ತ್ರೀ ಮಂತ್ಸ್ ಗ್ಯಾಪಲ್ಲಿ ನಾನು ಅವನಿಗೆ ಯಾವ ರೀತಿ ಫುಡ್ ಕೊಟ್ಟೆ, ಹೇಗೆ ಬ್ಲಡ್ ಇನ್ಕ್ರೀಸ್ ಆಯಿತು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಶೇರ್, ಲೈಕ್, ಕಮೆಂಟ್ ಮಾಡಿ. Thank you.